ನಮಸ್ಕಾರ. ಇವತ್ತು ಹೊಸದಾದ ಮತ್ತೊಂದು ವಿಷಯವನ್ನು ಕುರಿತು ಮಾತಾಡೋದಕ್ಕೆ ಸಿದ್ಧವಾಗಿದ್ದೀನಿ. ಮಾತು ಪ್ರಾರಂಭ ಮಾಡಬೇಕು. ಅದಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಸಬ್ಸ್ಕ್ರೈಬರ್ಗಳಾಗೋದ್ರ ಮೂಲಕ ನನಗೆ ಬೆಂಬಲ ಕೊಡಿ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಈ ಕ್ರಯಪತ್ರದ ಸಂಬಂಧ ಎರಡು ಬಹಳ ಪ್ರಮುಖವಾದ ಸಂದರ್ಭಗಳು ಎದುರಾಗ್ತವೆ. ಆಗ ಕ್ರಯಪತ್ರ ರದ್ದಾಗ್ತವ ಅಥವಾ ರದ್ದಾಗದೆ ಹೋದರೆ ಆ ನೊಂದ ವ್ಯಕ್ತಿಗಳಿಗೆ, ಅಂದರೆ ಅಗ್ರೀವ್ಡ್ ಪರ್ಸನ್ಸ್ಗೆ ಇರ್ತಕ್ಕಂಥ ಮಾರ್ಗ ಏನು ಅನ್ನೋದ್ರ ಬಗ್ಗೆ ಮಾತಾಡ್ತೇನೆ. ಅದಕ್ಕೆ ಎರಡು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ ನನ್ನ ಹತ್ರ, ಅದನ್ನು ಉದಾಹರಿಸಿ ಮಾತಾಡೋಕ್ಕೆ ಹೊರಟಿದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ನೀವು ಕ್ರಯಪತ್ರ ಮಾಡ್ಕೊಳ್ತೀರಾ, ಒಬ್ಬರು ಆಸ್ತಿಯನ್ನು ಮಾರಕ್ಕೆ ಹೋಗ್ತಾರೆ, ಇನ್ನೊಬ್ಬರು ತೊಗೊಳಕ್ಕೆ ಹೋಗ್ತಾರೆ. ಹಣ ಎಷ್ಟು, ಆಸ್ತಿ ಎಷ್ಟು, ಯಾವುದು ಅಂಥೇಳಿ ನಿರ್ಧಾರ ಮಾಡಿಕೊಂಡು ಕ್ರಯಪತ್ರ ಬರ್ಕೊಡ್ತಾರೆ. ತಕ್ಷಣ ಎರಡು ಸಂದರ್ಭಗಳು ಎದುರಾಗ್ತವೆ. ಮೊದಲನೇ ಸಂದರ್ಭ ಏನಪ್ಪ ಅಂದರೆ, ಕ್ರಯಪತ್ರದಲ್ಲಿ ಒಂದು ಎಷ್ಟೋ ಹಣವನ್ನು ಒಪ್ಪಿಕೊಂಡಿರ್ತಾರೆ ಕೊಡ್ತೀವಿ ಅಂತ, ಅಲ್ಲಿ ಪೂರ್ತಿ ಹಣವನ್ನು ಕೊಡೋದಿಲ್ಲ. 50 ಪೈಸಾ 50% ಕೊಡ್ಬೋದು, 25%, 75% ನಂಬಿಸಿ ಅವರು ಆನಂತರ ಕೊಡ್ತೀನಿ ಅಂತ ಹೇಳ್ತಾರೆ. ಆಯಿತು ಅಂತ ಇವರು ಒಪ್ಕೊಳ್ತಾರೆ, ಕ್ರಯಪತ್ರ ಬರ್ಕೊಡ್ತಾರೆ, ರಿಜಿಸ್ಟರ್ ಆಗುತ್ತೆ. ಅಲ್ಲಿಗೆ ಕ್ರಯಪತ್ರ ಮುಗೀತು, ಬರ್ಕೊಟ್ಟಾಯಿತು, ಮಾರಾಟ ಆಯಿತು, ಇವರ ಮಾಲೀಕತ್ವ ಹೋಯಿತು, ಇನ್ನೊಬ್ಬರು ಯಾರು ಕೊಂಡ್ರು ಅವ್ರ ಮಾಲೀಕತ್ವ ಬಂತು. ಆದರೆ ಅವರು ಬಾಕಿ ಹಣವನ್ನು, ಅಂದರೆ ಸಂಭಾವನೆ ಏನು ಒಪ್ಕೊಂಡಿರ್ತಾರೆ ಬೆಲೆ, ಆಸ್ತಿಯ ಬೆಲೆ, ಅದನ್ನು ಕೊಡೋದಿಲ್ಲ. ಆಗ ಕ್ರಯಪತ್ರ ರದ್ದಾಗುತ್ತೆಯೇ ಅನ್ನೋ ಪ್ರಶ್ನೆ ಎದುರಾಗಿತ್ತು ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ ಒಂದು ತೀರ್ಪಿನಲ್ಲಿ ಹೇಳಿದೆ, ಇಲ್ಲ, ಅಂಥ ಸಂದರ್ಭಗಳಲ್ಲಿ ಯಾರು ಇಬ್ಬರು ಪರಸ್ಪರ ವ್ಯಕ್ತಿಗಳು ಕೂತು ತೀರ್ಮಾನ ಮಾಡಿ ಯಾವ ಆಸ್ತಿ ಎಷ್ಟು ಹಣ ಅಂತ ತೀರ್ಮಾನ ಮಾಡಿ ಒಂದು ಕ್ರಯಪತ್ರ ಬರೆದಿರ್ತಾರೆ. ಕ್ರಯಪತ್ರ ಬರೆದುಕೊಟ್ಟು ರಿಜಿಸ್ಟರ್ ಆದ ತಕ್ಷಣ ಅಲ್ಲಿಗೆ ಮುಗೀತು, ಮಾರುವಂಥ ಏನು ಪ್ರಕ್ರಿಯೆ ಇದೆ ಅದು ಮುಗಿದ ಹಾಗೆ. ಆಗ ಅಂಥ ಸಂದರ್ಭಗಳಲ್ಲಿ ಈ ಕ್ರಯಪತ್ರಗಳನ್ನು ರದ್ದು ಮಾಡೋಕ್ಕೆ ಬರೋದಿಲ್ಲ. ಆಗ ಯಾರು ನೊಂದಿರ್ತಾರೆ, ಯಾರು ಮಾರದವ್ರು ಇರ್ತಾರೆ, ಅಗ್ರೀವ್ಡ್ ಪರ್ಸನ್ನು, ನನಗೆ ಹಣ ಬಂದಿಲ್ಲ ಅಂತ ಏನು ಹೇಳ್ತಾರೆ, ಅವ್ರಿಗಿರ್ತಕ್ಕಂಥ ಏಕೈಕ ಮಾರ್ಗ ಅವರು ಆ ಬಾಕಿ ಹಣದ ರಿಕವರಿಗೆ, ವಸೂಲಾತಿಗೆ ದಾವಾ ಹಾಕಬೇಕು. ಈ ಸೇಲ್ ಡೀಡ್ ಕ್ಯಾನ್ಸಲೇಷನ್ನಿಗೆ ದಾವಾ ಹಾಕಬಾರ್ದು, ಹಾಕಿದರೆ ಬರೋದಿಲ್ಲ, ಅದು not maintainable ಅನ್ನುವಂಥ ತೀರ್ಪನ್ನು ಕೊಟ್ಟಿದೆ. ಇದು ಯಾವ ಡಿಸಿಷನ್ ಅಂದರೆ Vidyadhara V /s Manik Rao. ಇದು 1999 3 SCC 573ನೇ ಪೇಜ್ನ ರಿಪೋರ್ಟ್ ಆಗಿರ್ತಕ್ಕಂಥ ಕೇಸು. ಇದು ಭಾಳ ಸ್ಪಷ್ಟವಾಗಿದೆ. ಕ್ಯಾನ್ಸಲೇಷನ್ಗೆ ಹಾಕಬಾರ್ದು, ನಿಮ್ಗೆ ಹಣ ಪೂರ್ತಿ ಬರ್ದೇ ಹೋದರೆ ಆಗ ನೀವು ಮಾಡಬೇಕಾದ ಕೆಲಸ ಈ ಹಣ ವಸೂಲಾತಿಗೆ ದಾವಾ ಹಾಕಬೇಕಾಗತ್ತೆ, ಬಾಕಿ ಹಣ. ಆಯಿತಾ? ಒಂದು. ಇಲ್ಲಿ ಇನ್ನೊಂದು ಸ್ಪಷ್ಟಪಡಿಸ್ಬಿಡ್ತೀನಿ. ಈ ಕ್ರಯಪತ್ರ ಬರ್ಕೊಟ್ಟಾಗ ಕೆಲವರು ಏನು ಮಾಡ್ತಾರೆ, ಮೋಸ ಮಾಡಿ ಬರ್ಸ್ಕೊಂಡಿದ್ದಾರೆ, ಮಿಸ್ರೆಪ್ರೆಸೆಂಟೇಷನ್ನು, ಏನೋ ಮುಚ್ಚಿಟ್ಬಿಟ್ರು ವಿಷಯನ, ನಮಗೆ ಏನೋ ಬರ್ಸ್ಕೊಳ್ತೀವಿ ಅಂತ ಹೇಳಿ ಇನ್ನೇನೋ ಕ್ರಯಪತ್ರ ಬರ್ಸ್ಕೊಂಡ್ಬಿಟ್ರು ಅಂತ ಹೇಳ್ತಾರಲ್ಲ, ಆ ಆರೋಪಕ್ಕೆ ಈ ಡಿಸಿಷನ್ ಅಪ್ಲೈ ಆಗಲ್ಲ, ಗೊತ್ತಾಯ್ತಾ? ಆಗ ಅಂಥ ಸಂದರ್ಭದಲ್ಲಿ ನೀವು ಕ್ಯಾನ್ಸಲೇಷನ್ ಆಫ್ ಸೇಲ್ ಡೀಡ್ ಅಂದರೆ ಕ್ರಯಪತ್ರ ರದ್ದತಿಗೆ ದಾವ ಹಾಕ್ಬೋದು. ಆದರೆ ಇಲ್ಲಿ ಪೂರ್ತಿ ಹಣ ಬಂದಿಲ್ಲ, ನಮ್ಗೆ ಎಷ್ಟೋ ಭಾಗಶಃ ಹಣ ಬಂದಿದೆ, ಎಷ್ಟೇ ಇರ್ಬೋದು ಅದು, ಭಾಗಶಃ ಹಣ ಬಂದಿದೆ, ಪೂರ್ತಿ ಹಣ ಬಂದಿಲ್ಲ ಅಂದರೆ ಆಗ ನೀವು ಕ್ಯಾನ್ಸಲೇಷನ್ಗೆ ಹಾಕಕ್ಕೆ ಬರಲ್ಲ. ನಿಮಗಿರ್ತಕ್ಕಂಥ ಮಾರ್ಗ ಆ ಬಾಕಿ ಹಣದ ವಸೂಲಾತಿಗೆ ದಾವ. ಆಯಿತಾ? ಇದು ಮೊದಲನೇ ಸಂದರ್ಭ. ಎರಡನೇ ಸಂದರ್ಭನ ಹೇಳಕೊಟ್ಟಿರೋದು, ಇಲ್ಲೂ ಕೂಡ ಪರಸ್ಪರ ಒಪ್ಕೊಳ್ತಾರೆ, ಯಾವ ಆಸ್ತಿ ಎಷ್ಟು ಹಣ ಎಲ್ಲವೂ ಆಗುತ್ತೆ. ಒಪ್ಕೊಂಡಂಥ ಕನ್ಸಿಡ್ರೇಷನ್ ಅಮೌಂಟು ಹಣನೂ ಕೊಡ್ತಾರೆ ಯಾರು ಮಾರೋರಿಗೆ ಕೊಳ್ಳೋರು. ರಿಜಿಸ್ಟ್ರೇಷನಿಗೆ ಹೋದಾಗ ಅಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಈ ಸ್ಟ್ಯಾಂಪ್ ಪೇಪರಿಗೆ, ಈ ಏನು ಸೇಲ್ ಡೀಡಿಗೆ ಸ್ಟ್ಯಾಂಪ್ ಡ್ಯೂಟಿ ಕೊಟ್ಟಿದ್ದೀರಾ ಹಣ, ಅದು ಕಮ್ಮಿ ಇದೆ ಅಂತೇಳಿ ಅವ್ರೇನು ಮಾಡ್ತಾರೆ, ಸಬ್ ರಿಜಿಸ್ಟ್ರಾರು ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರಿಗೆ ರೆಫರ್ ಮಾಡ್ತಾರೆ. ಇದು ರಿಜಿಸ್ಟ್ರೇಷನ್ ಮಾಡೋಕ್ಕೆ ಬರೋಲ್ಲ, ಏನು ನಿಗದಿತ ಸ್ಟ್ಯಾಂಪ್ ಡ್ಯೂಟಿ ಇದೆ, ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಅದು ಕಟ್ಟಿಲ್ಲ ಅಂತ ಹೇಳಿ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರಿಗೆ ಕಟ್ತಾರೆ. ಅದು ರಿಜಿಸ್ಟರ್ ಆಗಲ್ಲ, ಅಲ್ಲಿಗೆ ರೆಫರ್ ಆಗುತ್ತೆ ಅವರಿಗೆ, ಗೊತ್ತಾಯ್ತಾ? ಅವರ ಗಮನಕ್ಕೆ ಹೋಗುತ್ತೆ, ಅವರೊಂದು ಆರ್ಡರ್ ಮಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಕ್ರಯಪತ್ರ ರದ್ದು ಮಾಡಬಹುದೇ ಅನ್ನುವ ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಆಗ ಸುಪ್ರೀಂ ಕೋರ್ಟ್ ಹೇಳಿದೆ, ಅಲ್ಲೂ ಕೂಡ ಮೊದಲನೇ ಸಂದರ್ಭದಲ್ಲಿದ್ದ ಹಾಗೆ ಏನಂದರೆ ಕ್ರಯಪತ್ರ ಆಗಲೇ ಬರ್ಕೊಟ್ಟಿದ್ದಾರೆ, ಇಬ್ಬರು ಯಾರು ಮಾರ್ತಾ ಇದ್ದಾರೆ ಸಹಿ ಮಾಡಿದ್ದಾರೆ, ಕೊಳ್ಳೋರು ಸಹಿ ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ. ಮತ್ತು ಒಪ್ಕೊಂಡಂಥ ಹಣ ಬೆಲೆ, ಆ ಒಂದು ಮಾರಾಟದ ಬೆಲೆ ಅದು ಕೂಡ ಸಂದಾಯ ಆಗಿದೆ, ರಿಜಿಸ್ಟ್ರೇಷನ್ ಮಾತ್ರ ಬಾಕಿ ಇದೆ. ಆದ್ದರಿಂದ ಇಂಥ ಸಂದರ್ಭದಲ್ಲೂ ಕೂಡ ಕ್ರಯಪತ್ರವನ್ನು ರದ್ದು ಮಾಡೋಕ್ಕೆ ಬರಲ್ಲ, ಅದು ರದ್ದಾಗುವ ಸಂದರ್ಭ ಅಲ್ಲ. ಈಗ ಈ ಸಂದರ್ಭದಲ್ಲಿ ನಾಳೆ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರು ಆಯಿತು ಕಟ್ಟಿದ್ದು ಕರೆಕ್ಟ್ ಅಂತ ವಾಪಸ್ ಕಳಿಸ್ಬಿಟ್ಟು ಸಬ್ ರಿಜಿಸ್ಟ್ರಾರ್ಗೆ ರಿಜಿಸ್ಟರ್ ಮಾಡಿ ಅಂತ ಹೇಳ್ಬೋದು. ಇಲ್ಲ, ಈ ಪಾರ್ಟಿ ಯಾರು ಪ್ರೆಸೆಂಟ್ ಮಾಡಿದ್ದಾರೆ ರಿಜಿಸ್ಟ್ರೇಷನ್ ಮಾಡಬೇಕು ಅಂತೇಳಿ ಕ್ರಯಪತ್ರನ, ಅವರಿಗೆ ನಿರ್ದೇಶನ ಕೊಟ್ಟು ನೋಡಿ ಇಷ್ಟು ಹಣ ಬಾಕಿ ಇದೆ, ನೀವು ಪೂರ್ತಿ ಕಟ್ಟಿಲ್ಲ, ಸಫಿಷಿಯೆಂಟ್ ಏನು ಕಾನೂನು ಪ್ರಕಾರ ಕಟ್ಟಬೇಕಂತ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿಲ್ಲ, ಇಷ್ಟು ಕಷ್ಟು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು, ನಿರ್ದೇಶನ ಕೊಡ್ಬೋದು. ಆ ಪ್ರಕಾರ ಅವರು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ ಅಷ್ಟೇ ವಿನ ರಿಜಿಸ್ಟ್ರೇಷನ್ ಪೆಂಡಿಂಗ್ ಇದೆ, ರಿಜಿಸ್ಟ್ರೇಷನ್ ಆಗಿಲ್ಲ ಪ್ರೋಸೆಸ್ಸು ಅನ್ನೋ ಕಾರಣಕ್ಕೆ ಕ್ರಯಪತ್ರವನ್ನು ರದ್ದು ಮಾಡೋಕ್ಕೆ ಬರೋದಿಲ್ಲ, ಒಂದು ಸಲ ಬರ್ಕೊಟ್ರೆ ಮುಗಿದು ಹೋಯಿತು ಅನ್ನುವಂಥ ತೀರ್ಪನ್ನು ಕೊಟ್ಟಿದೆ. ಇದು ಬಂದಿರತಕ್ಕಂಥದ್ದು ಯಾವ ಒಂದು ಸಿವಿಲ್ ಅಪೀಲ್ ಅಂದರೆ, ಇದು ಸಿವಿಲ್ ಅಪೀಲ್ ನಂಬರು 1573 ಆಫ್ 2023. ಇಲ್ಲಿ ಪಾರ್ಟಿಗಳು Kaushik premkumar Mishra ಮತ್ತು ಇನ್ನೊಬ್ಬರು, ಮತ್ತು ಕಾಂಜಿ ಖಜಾರಿಯಾ ಮತ್ತು ಇನ್ನೊಬ್ಬರು. ಇದು ಸುಪ್ರೀಂ ಕೋರ್ಟು, ಇದು ರಿಪೋರ್ಟ್ ಆಗಿರ್ತಕ್ಕಂಥ ಕೇಸು. ಈ ಸೈಟೇಷನ್ ಸಿಕ್ಕಿಲ್ಲ, ಆದ್ದರಿಂದ ಸಿವಿಲ್ ಅಪೀಲ್ ನಂಬರ್ನ ನಾನು ಹೇಳ್ತಾ ಇದ್ದೀನಿ, ಗೊತ್ತಾಯಿತು. ಈ ಎರಡು ಸಂದರ್ಭಗಳು ಕ್ರಯಪತ್ರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಕರಣಗಳಲ್ಲಿ ಎದುರಾಗುತ್ತೆ. ಅಲ್ಲಿ ಕ್ಯಾನ್ಸಲೇಷನ್ ಸೇಲ್ ಡೀಡ್ ಇಲ್ಲ, ಕ್ರಯಪತ್ರದ ರದ್ದತಿಗೆ ಯಾರೂ ಕೋರ್ಟಿಗೆ ಹೋಗಬೇಕಾದ್ದಿಲ್ಲ, ಹೋದರೆ ರಿಜೆಕ್ಟ್ ಮಾಡಕತ್ತದು. ಆದ್ದರಿಂದ ನೀವು ದಾವಾ ಹಾಕ್ತಾ ಮೊದಲನೇ ಸಂದರ್ಭ ಅಂದರೆ ನನಗೆ ಭಾಗಶಃ ಹಣ ಬಂದಿದೆ, ಪೂರ್ತಿ ಹಣ ಬಂದಿಲ್ಲ ಅಂತಾದರೆ, ಮೋಸದ ಒಂದು ಆರೋಪ ಅಲ್ಲಿ ಇಲ್ಲದೆ ಹೋದರೆ, ನಂಗೆ ಗೊತ್ತಿಲ್ಲದೆ ಬರ್ಸ್ಕೊಂಡಿದ್ದಾರೆ ಅಂತಕ್ಕಂಥ ಆರೋಪ ಇಲ್ಲದೆ ಹೋದರೆ, ಬರೀ ಹಣ ಬಂದಿಲ್ಲ, ಇಷ್ಟು ಹಣ ಬಂದಿದೆ ಇಷ್ಟು ಕೊಡಬೇಕು ಅಂತಾದರೆ ನೀವು ಅದರ ವಸೂಲಾತಿಗೆ ದಾವಾ ಹಾಕಬೇಕು, ಸಪ್ರೇಟ್ ದಾವಾ, ಕ್ಯಾನ್ಸಲೇಷನ್ ಕೇಳೋಕ್ಕೆ ಬರಲ್ಲ, ನಂಬರ್ 1. ಎರಡನೇ ಸಂದರ್ಭದಲ್ಲಿ ಈ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ಗೆ ರೆಫರ್ ಆದರೆ, ಅಂದರೆ ನೀವು ಕಾನೂನು ಪ್ರಕಾರ ಕಟ್ಟಬೇಕಂತ ಸ್ಟ್ಯಾಂಪ್ ಡ್ಯೂಟಿ ಕೊಟ್ಟಿಲ್ಲ ಕ್ರಯಪತ್ರಕ್ಕೆ ಅಂತೇಳಿ ವಾಪಸ್ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರಿಗೆ ಕೊಟ್ಟರೆ ಅಲ್ಲೂ ಕೂಡ ಕ್ಯಾನ್ಸಲೇಷನ್ ಮಾಡೋಕ್ಕೆ ಬರಲ್ಲ. ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಆರ್ಡರ್ ಅನ್ವಯ ನೀವು ನಡ್ಕೋಬೇಕಾಗುತ್ತೆ.
ಹಣ ಕಟ್ಬಿಟ್ಟು ಬಾಕಿ ಹಣ ಕಟ್ಟಿ ರಿಜಿಸ್ಟರ್ ಮಾಡಿಸ್ಕೋಬೇಕಾಗತ್ತೆ, ಇಲ್ಲ ಅವರು ಸರಿ ಇದೆ ಅಂದರೆ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಎರಡೂ ಸಂದರ್ಭಗಳಲ್ಲೂ ಕ್ರಯಪತ್ರ ರದ್ದಾಗಲ್ಲ. ರದ್ದಾಗುವಂಥ ಯಾವುದೇ ದಾವವನ್ನು ಯಾರು ಹಾಕಬಾರ್ದು ಅನ್ನುವಂಥ ಒಂದು ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಈ ಎರಡು ತೀರ್ಪುಗಳನ್ನು ತಮ್ಮ ಗಮನಕ್ಕೆ ತರ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.